ಮೊದಲು ಬಿಜೆಪಿಯವರು ನಿಮ್ಮ ಮನೆ ಒಳಗಡೆ ಬಿದ್ದು ನಾಯಿ ಸತ್ತೋಗಿದೆಯಲ್ಲ, ವಾಸನೆ ಹೊಡಿತದೆ, ಗಬ್ಬೆದ್ದು ಹೋಗ್ತಾ ಇದೆ.
5 ನಿಮಿಷ.
ನಾಯಿ ಸತ್ತೋಗಿ ವಾಸನೆ ಹೊಡಿತಾ ಇದೆ, ಹೊರಗಡೆ ಬರ್ತಾ ಇದೆ, ಬಾಗಿಲು ಹಾಕೊಂಡಿದ್ದೀರಿ, ಅದನ್ನು ಕ್ಲೀನ್ ಮಾಡ್ಕೊಳ್ರಿ. ಕಾಂಗ್ರೆಸ್ ಪಕ್ಷದ ಓಪನ್ ಡೋರ್ ಓಪನ್ ಮಾಡಿದ್ದೀವಿ, ಏನು ಸತ್ತಿಲ್ಲ ನಮ್ಮ ಮನೇಲಿ. ಡೋರು ಕಿಟಕಿ ಎಲ್ಲ ಓಪನ್ ಮಾಡಿಬಿಟ್ಟಿದ್ದೀವಿ, ಬಂದು ನೋಡ್ಕೊಂಬೋದು ನೀವು, ಯಾವ ವಾಸನೆನೂ ಬರ್ತಾ ಇಲ್ಲ. ಅದನ್ನು ನಿಮ್ಮ ಮನೆ ಸರಿ ಮಾಡ್ಕೊಳ್ಳಿ ಫಸ್ಟು, ಆಮೇಲೆ ನೀವು ಕಾಂಗ್ರೆಸ್ ವಿರುದ್ಧ ಹೋರಾಟವನ್ನು ಮಾಡಿರಂತೆ. ಅದಾನಿ ಅಂಬಾನಿ ಬೆಳೆಸೋದು ಅಂತ ಬಿಟ್ಟರೆ ಕೇಂದ್ರದವರು ಅದಾನಿ ಬಗ್ಗೆ ಅಮೆರಿಕದಲ್ಲಿ ಕೇಸ್ ಹಾಕಿವ್ರೆ, ಕೋರ್ಟಿಂದ ಸಮನ್ಸ್ ಇಶ್ಯೂ ಆಗಿದೆ, ನೋಟಿಸ್ ಇಶ್ಯೂ ಆಗಿದೆ, 2,500 ಕೋಟಿ ಲಂಚ ಕೊಟ್ಟವ್ರು ಇವರು ಅಂತ, ಯಾವುದೋ ವಾರಂಟಿ ಇಶ್ಯೂ ಆಗಿದೆ.
ವಾರಂಟಿ.
ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ ಪಾರ್ಲಿಮೆಂಟಲ್ಲಿ ಬಿಡ್ತಾ ಇಲ್ವಲ್ಲ ಸ್ವಾಮಿ ನೀವು. ಚರ್ಚೆ ಮಾಡುವಂಥದ್ದಕ್ಕೆ ಪಾರ್ಲಿಮೆಂಟಲ್ಲಿ ನೀವು ನಮ್ಮನ್ನು ಬಿಡ್ತಾ ಇಲ್ವಲ್ಲ, ಭಾಳ ಕೇವಲವಾಗಿ ನಡ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ. ಸೊ ಅದರಿಂದ ಇದ್ರ ಬಗ್ಗೆ ಸ್ವಲ್ಪ ನೀವು ಗಮನ ಹರಿಸ್ಬೇಕು. ಫೈನಲ್ ಆಗಿ ಮೊದಲು ಬಿಜೆಪಿಯವರು ನಿಮ್ಮ ಮನೆ ಒಳಗಡೆ ಬಿದ್ದು ನಾಯಿ ಸತ್ತೋಗಿದೆಯಲ್ಲ, ವಾಸನೆ ಹೊಡಿತದೆ, ಗಬ್ಬೆದ್ದು ಹೋಗ್ತಾ ಇದೆ.
5 ನಿಮಿಷ.
ನಾಯಿ ಸತ್ತೋಗಿ ವಾಸನೆ ಹೊಡಿತಾ ಇದೆ, ಹೊರಗಡೆ ಬರ್ತಾ ಇದೆ, ಬಾಗಿಲು ಹಾಕೊಂಡಿದ್ದೀರಿ, ಅದನ್ನು ಕ್ಲೀನ್ ಮಾಡ್ಕೊಳ್ರಿ. ಕಾಂಗ್ರೆಸ್ ಪಕ್ಷದ ಓಪನ್ ಡೋರ್ ಓಪನ್ ಮಾಡಿದ್ದೀವಿ, ಏನು ಸತ್ತಿಲ್ಲ ನಮ್ಮ ಮನೇಲಿ. ಡೋರು ಕಿಟಕಿ ಎಲ್ಲ ಓಪನ್ ಮಾಡಿಬಿಟ್ಟಿದ್ದೀವಿ, ಬಂದು ನೋಡ್ಕೊಂಬೋದು ನೀವು, ಯಾವ ವಾಸನೆನೂ ಬರ್ತಾ ಇಲ್ಲ. ಅದನ್ನು ನಿಮ್ಮ ಮನೆ ಸರಿ ಮಾಡ್ಕೊಳ್ಳಿ ಫಸ್ಟು, ಆಮೇಲೆ ನೀವು ಕಾಂಗ್ರೆಸ್ ವಿರುದ್ಧ ಹೋರಾಟವನ್ನು ಮಾಡಿರಂತೆ. ಅದಾನಿ ಅಂಬಾನಿ ಬೆಳೆಸೋದು ಅಂತ ಬಿಟ್ಟರೆ ಕೇಂದ್ರದವರು ಅದಾನಿ ಬಗ್ಗೆ ಅಮೆರಿಕದಲ್ಲಿ ಕೇಸ್ ಹಾಕಿವ್ರೆ, ಕೋರ್ಟಿಂದ ಸಮನ್ಸ್ ಇಶ್ಯೂ ಆಗಿದೆ, ನೋಟಿಸ್ ಇಶ್ಯೂ ಆಗಿದೆ, 2,500 ಕೋಟಿ ಲಂಚ ಕೊಟ್ಟವ್ರು ಇವರು ಅಂತ, ಯಾವುದೋ ವಾರಂಟಿ ಇಶ್ಯೂ ಆಗಿದೆ.
ವಾರಂಟಿ.
ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ ಪಾರ್ಲಿಮೆಂಟಲ್ಲಿ ಬಿಡ್ತಾ ಇಲ್ವಲ್ಲ ಸ್ವಾಮಿ ನೀವು. ಚರ್ಚೆ ಮಾಡುವಂಥದ್ದಕ್ಕೆ ಪಾರ್ಲಿಮೆಂಟಲ್ಲಿ ನೀವು ನಮ್ಮನ್ನು ಬಿಡ್ತಾ ಇಲ್ವಲ್ಲ, ಭಾಳ ಕೇವಲವಾಗಿ ನಡ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ. ಸೊ ಅದರಿಂದ ಇದ್ರ ಬಗ್ಗೆ ಸ್ವಲ್ಪ ನೀವು ಗಮನ ಹರಿಸ್ಬೇಕು. ಫೈನಲ್ ಆಗಿ.